ದೃಶ್ಯ ಮಾಧ್ಯಮದವರಿಗೂ ಕೂಡ ನಮ್ಮ ಸಂಘಟನೆ ಪರವಾಗಿ ತುಂಬು ಹೃದಯ ಸ್ವಾಗತವನ್ನು ಕೋರುತ್ತಾ, ಈ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಚಂದ್ರಕಾಂತ ತಳವಾರ್ ಅವರು, ಹಾಗೆ ನಮ್ಮ ಎಲ್ಲ ಹಂತದ ನಮ್ಮ ಖಜಾಂಚಿ ಆಗಿರ್ತಕ್ಕಂಥ ವಿಜಯ್ ಅವರು ಮತ್ತು ಮಾಧ್ಯಮ ಪ್ರತಿನಿಧಿಗಳು ಕೂಡ ನಮ್ಮ ಸಂಘಟನೆ ವೇದಿಕೆ ಮೇಲಿದ್ದಾರೆ. ಅವರೆಲ್ಲರೂ ಕೂಡ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ತಮ್ಮ ಮಾಧ್ಯಮದಲ್ಲಿ ನಾಳೆ ನಡೀತಕ್ಕಂಥ ಹೋರಾಟವನ್ನ ಪ್ರಚಾರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ನಮ್ಮ ಅಧ್ಯಕ್ಷರು ಈ ಒಂದು ಪ್ರೆಸ್ ಮೀಟ್ ಅನ್ನು ಕುರಿತು ಮಾತಾಡ್ತಾ ಇದ್ದಾರೆ ಅಂತ.
ಆತ್ಮೀಯ ಬಂಧುಗಳೇ, ತಮ್ಮ ತಾವೆಲ್ಲರನ್ನೂ ಕೂಡ ಕಳೆದ ಹತ್ತು ವರ್ಷದ ಹತ್ತು ವರ್ಷದಿಂದ ಅನೇಕ ಸ್ನೇಹಿತರಲ್ಲಿದ್ದಾರೆ. ಹತ್ತು ವರ್ಷದಿಂದನೂ ಕೂಡ ಈ ಎನ್ ಪಿ ಎಸ್ ಅನ್ನ ಒ ಪಿ ಎಸ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ನಡೀತಾ ಇದೆ. ಆ ಹೋರಾಟದಲ್ಲಿ ತಾವೆಲ್ಲರನ್ನೂ ಕೂಡ ಆ, ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಎನ್ ಪಿ ಎಸ್ ನೌಕರರಿಗೆ ಮತ್ತೆ ಸಂಘಟನೆಗೆ ತಾವು ನೆರವನ್ನು ಕೊಟ್ಟಿದ್ದೀರಿ, ನಮ್ಮ ವಿಷಯದಲ್ಲಿ ಸಹಾನುಭೂತಿಯನ್ನು ತೋರಿಸಿದ್ದೀರಿ. ಅದಕ್ಕಾಗಿ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ವೇದಿಕೆಯಲ್ಲಿ ನನ್ನ ಜೊತೆಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿ, ನಮ್ಮ ಪ್ರಧಾನ ಕಾರ್ಯದರ್ಶಿ ಸಿದ್ದು ಸಂಗಣ್ಣವರ ಆದಿಯಾಗಿ ಎಲ್ಲ ಪದಾಧಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತಾ, ಸ್ನೇಹಿತರೆ, ಇವತ್ತಿನ ಈ ಒಂದು ಪತ್ರಿಕಾ ಏನು ಪ್ರೆಸ್ ಮೀಟ್ ಅನ್ನ ನಾವು ಏನು ಕರೆದಿದ್ದೀವಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಸರ್ಕಾರಕ್ಕೆ ಮತ್ತೆ ಎಲ್ಲ ನೌಕರರಿಗೆ ತಿಳಿಸುವಂತ ಉದ್ದೇಶವನ್ನು ಹೊಂದಿದ್ದೀವಿ. ಬಹಳ ಮುಖ್ಯವಾಗಿ ಕಳೆದ ಹತ್ತು ವರ್ಷದಿಂದ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸುವ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಆ ಹೋರಾಟದ ಭಾಗವಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಫ್ರೀಡಂ ಪಾರ್ಕ್ನಲ್ಲಿ ಹದಿನಾಲ್ಕು ದಿವಸಗಳ ಕಾಲ ಹೋರಾಟವನ್ನು ಮಾಡಿದ್ವಿ. ಈ ಹೋರಾಟದ ಭಾಗವಾಗಿ ಇವತ್ತಿನ ದಿವಸ ಏನು ಮುಖ್ಯಮಂತ್ರಿಯಾಗಿರುವಂತ ಸಿದ್ದರಾಮಯ್ಯ ಅವರು ಅವತ್ತು ಆ, ನಮ್ಮ ವಿರೋಧ ಪಕ್ಷದ ನಾಯಕರಾಗಿದ್ದರು. ಹಾಗೇನೆ ಇವತ್ತಿನ ಉಪಮುಖ್ಯಮಂತ್ರಿ ಅವರು ಅವತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಇವತ್ತು ಕೂಡ ಅಧ್ಯಕ್ಷರಿದ್ದಾರೆ. ಹಾಗೇನೆ ನಮ್ಮ ಏನು ಗೃಹ ಮಂತ್ರಿಗಳಾದಂಥ ಪರಮೇಶ್ ಅವರು ನಮಗೆ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಅಧ್ಯಕ್ಷರಾಗಿದ್ದರು. ಅವರೆಲ್ಲರನ್ನೂ ಕೂಡ ಅವತ್ತಿನ ಒಂದು ವೇದಿಕೆಗೆ ಬಂದು ನಮಗೆ ನೀವು ಈ ಹೋರಾಟವನ್ನ ಕೈ ಬಿಡಿ, ನಾವು ನಮ್ಮ ಸರ್ಕಾರ ಮುಂದೆ ಆಡಳಿತಕ್ಕೆ ಬಂದ್ರೆ ನಾವು ನಿಮಗೆ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸ್ತೇವೆ, ಮತ್ತೆ ಅದೇ ವಿಚಾರವನ್ನ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹಾಕ್ತೇವೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದರಂತೆ ನಾವು ಹದಿನಾಲ್ಕು ದಿವಸದ ಹೋರಾಟವನ್ನ ಅಂತ್ಯಗೊಳಿಸಿ ನಾವು ಮತ್ತೆ ಈ ಸರ್ಕಾರದ ನಿಲುವನ್ನ ನಾವು ಕಾಯುತ್ತಾ ಬಂದಿದ್ದೀವಿ. ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಿದೆ. ಬಂದ ಸಂದರ್ಭದಲ್ಲೇನೆ ಮಾನ್ಯ ಮುಖ್ಯಮಂತ್ರಿ ನಮ್ಮನ್ನು ಕರೆದು ಮೀಟಿಂಗ್ ಮಾಡಿದ್ರು. ಅವ್ರು ಹೇಳಿರುವಂತದ್ದು ವಿಚಾರ ಇಷ್ಟೇ, ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಅವುಗಳನ್ನು ಅನುಷ್ಠಾನ ಮಾಡೋದಕ್ಕೆ ಕೆಲವು ಸಮಯ ಬೇಕಾಗುತ್ತೆ, ಆದ್ದರಿಂದ ನೀವು ಸ್ವಲ್ಪ ಸಮಯ ಕೊಡಬೇಕು ನಮ್ಗೆ ಅನ್ನುವಂಥ ಮಾತನ್ನು ಹೇಳಿದ್ರು. ಐದು ಗ್ಯಾರಂಟಿಗಳು ಕೂಡ ಇವತ್ತು ಅನುಷ್ಠಾನಗೊಂಡಿದ್ದಾವೆ. ಆರನೇ ಗ್ಯಾರಂಟಿಯಾಗಿ ಆರನೇ ಭರವಸೆ ಸರ್ಕಾರಿ ನೌಕರರಿಗೆ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸ್ತಕ್ಕಂಥದ್ದು, ಅನುದಾನಿತ ಮತ್ತು ಸರ್ಕಾರಿ ನೌಕರರಿಗೆ, ನಿಗಮ ಮಂಡಳಿ, ಇತರ ಎಲ್ಲ ಒಂದು ಯಾರ್ಯಾರಿಗೆ ಎನ್ ಪಿ ಎಸ್ ಅಂತ ಹೇಳಿ ಅಡಾಪ್ಟ್ ಆಗಿದೆಯೋ ಕರ್ನಾಟಕದಲ್ಲಿ ಅವರಿಗೆಲ್ಲರನ್ನು ಕೂಡ ಎನ್ ಪಿ ಎಸ್ ಇಂದ ಒ ಪಿ ಎಸ್ ಹೋಗ್ತಕ್ಕಂಥ ಒಂದು ಇದನ್ನ ಭರವಸೆಯನ್ನ ಕೊಟ್ಟಿತ್ತು ಸರ್ಕಾರ. ಅದರಂತೆ ಅದನ್ನ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯವನ್ನ ಕಳೆದ ಎರಡು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ. ಸರ್ಕಾರ ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಕಾಲ ವಿಳಂಬ ಆಗ್ತಾ ಇದೆ. ಆದ್ದರಿಂದ ನೌಕರರೆಲ್ಲರನ್ನು ಕೂಡ ಇವತ್ತು ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಅಲ್ಲಿ ನಮಗೆ ಎನ್ ಪಿ ಎಸ್ ಅನ್ನ ರದ್ದುಗೊಳಿಸಿ ಒ ಪಿ ಎಸ್ ಅನ್ನ ಜಾರಿಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾಳೆ ದಿವಸ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಒಂದು ಹೋರಾಟವನ್ನ, ಆ, ಒಂದು ದಿವಸದ ಹಕ್ಕೊತ್ತಾಯ ಧರಣಿಯನ್ನ ನಾವು ಆಯೋಜಿಸಿದ್ದೀವಿ. ತಾವೆಲ್ಲರನ್ನೂ ಕೂಡ ಈ ನೌಕರರ ಏನು ಎನ್ ಪಿ ಎಸ್ ನೌಕರರ ಮತ್ತು ನಿಗಮ ಮಂಡಳಿಯಲ್ಲಿರ್ತಕ್ಕಂಥವ್ರು, ಅನುದಾನಿತ ಶಿಕ್ಷಕರ ಈ ಪಿಂಚಣಿಯನ್ನ ಕೊಡಿಸಿಕೊಡುವಲ್ಲಿ ತಾವು ಸರ್ಕಾರಕ್ಕೆ ಈ ಏನು ಒಂದು ಒತ್ತಾಯವನ್ನ ನಮ್ಮ ಪರವಾಗಿ ಮಾಡಬೇಕು. ಆದ್ರಿಂದ ಈ ಒಂದು ಹೋರಾಟಕ್ಕೆ ತಮ್ಮ ನೈತಿಕ ಬೆಂಬಲವನ್ನ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನ ನಾವು ಕರೆದಿದ್ದೀವಿ ಸ್ನೇಹಿತರೆ.